ಆಳ್ವಿಕೆ ಪ್ರಾರಂಭ ಮಾಡ್ತಾರೆ ಪ್ರಥಮ ಘಟ್ಟದಲ್ಲಿ. ಅನಂತರ ಮೂರು ಪರಗಣಗಳ ಆಡಳಿತದ ವಹಿಸಿಕೊಳ್ಳುವಂಥ ಸೇನಾಧಿಕಾರಿಯಾಗಿರ್ತಾರೆ. ಅನಂತರ ಎರಡನೇ ಹಂತದಲ್ಲಿ ಅದೇ ಬಿಜಾಪುರದ ಆದಿಲ್ ಶಹ ಅವರಿಗೆ ಹಂಡೆ ವಜೀರ ಅನ್ನೋ ಬಿರುದು ನೀಡಿ ಅವರಿಗೆ ಒಟ್ಟು ಹದಿಮೂರು ಪರಗಣಗಳು, ಹಳೆದು ಸೇರಿ ಒಟ್ಟು ಹದಿನಾರು ಪರಗಣಗಳನ್ನ ಅವರಿಗೆ ವಹಿಸ್ಕೊಡ್ತಾನೆ. ಅಲ್ಲಿ ಕೂಡ ಅವರು ಅತ್ಯುತ್ತಮವಾಗಿ ಆಡಳಿತವನ್ನು ನಡೆಸ್ತಾರೆ. ಅನಂತರ ಅವರು ಎರಡನೇ ಹಂತ ಹಂಡೆ ಹನುಮಪ್ಪ ನಾಯಕರ ಎರಡನೇ ಹಂತ ವಿಜಯನಗರ ಸಾಮ್ರಾಜ್ಯದ ಅಮರನಾಯಕರಾಗಿ ಸಾವಿರದ ಐನೂರ ನಲವತ್ಮೂರರಿಂದ ವಿಜಯನಗರದ ಅಮರನಾಯಕರಾಗಿ ಆಡಳಿತ ನಡೆಸ್ತಾರೆ. ಅವರಿಗೆ ವಿಜಯನಗರದ ಅರಸರಿಗೆ ಪೊಗದಿಯನ್ನ ಕೊಡುವಂಥದ್ದು ಮತ್ತೆ ಸೈನಿಕ ಸೇವೆಯನ್ನು ಕೊಡುವಂತ ಒಂದು ಪಾತ್ರವನ್ನು, ಮಹತ್ತರವಾದ ಪಾತ್ರ ವಹಿಸ್ತಾರೆ. ಇವರು ನಮಗೆ ನೀಡಿದಂತಹ ಅಮರ ಮಾಗಣೆ ಪ್ರದೇಶ ಬಳ್ಳಾರಿ, ಕುರುಗೋಡು, ಧರ್ಮಾವರ, ಅನಂತಪುರ ಈ ಎಲ್ಲ ಪ್ರದೇಶಗಳ ಕಂದಾಯ ಮತ್ತು ತೆರಿಗೆಯನ್ನು ವಸೂಲು ಮಾಡಿ ಸಂಗ್ರಹವಾದ ಮೊತ್ತದ ಮೂರನೇ ಒಂದು ಭಾಗ ವಿಜಯನಗರ ಪ್ರಭುಗಳಿಗೆ ಕೊಟ್ಟು ಪ್ರತಿ ಸೆಪ್ಟೆಂಬರ್ನಲ್ಲಿ ಅವರು ಪೊಗದಿಯಾಗಿ ಸಲ್ಲಿಸ್ತಿದ್ರು ಅಂತ ನಮಗೆ ಶಾಸನಗಳು, ದಾನಶಾಸನಗಳು ಮತ್ತು ಕೈಕೆತ್ತುಗಳು ಕಂಡು ಬರ್ತದೆ. ಇವರ ಆದಾಯದ ಮೂಲಗಳು ಆದಾಯದ ಮೂಲಗಳು ನೋಡೋಣ. ಇವರ ಆದಾಯದ ಮೂಲ ಪ್ರಪ್ರಥಮವಾಗಿ ಕೃಷಿ ಭೂಮಿಯಿಂದ ಕಂದಾಯ ಬರುವಂಥದ್ದು, ಮತ್ತೆ ಮನೆಗಳ ಮೇಲಿನ ಕಂದಾಯ, ಕುಶಲಕರ್ಮಿಗಳ ಮೇಲಿನ ತೆರಿಗೆ ಹಾಗೂ ಮಾರುಕಟ್ಟೆ ಸಂತೆ ಸುಂಕ ಮತ್ತು ವ್ಯಾಪಾರ ಸುಂಕ, ಈ ಎಲ್ಲ ಭಾಗಗಳಿಂದ ಈ ಸಂಸ್ಥಾನಕ್ಕೆ ಆದಾಯ ಬರ್ತಿತ್ತು. ಕೃಷಿ ಭೂಮಿಯ ಕಂದಾಯವನ್ನ ಈ ಸಂಸ್ಥಾನದ ಭೂಮಿಯನ್ನ ಕೃಷಿಗೆ, ಕೃಷಿಯ ಭೂಮಿಯ ಆ ಇದಕ್ಕೆ ಅನುಗುಣವಾಗಿ, ಸ್ಥಿತಿಗೆ ಅನುಗುಣವಾಗಿ ಅವರು ಕಾಡಾರಂಭ ಅಂದ್ರೆ ಒಣ ಬೇಸಾಯ, ನೀರಾರಂಭ ಕೆರೆ ಕಾಲುವೆ ಕೃಷಿಗೆ ಬಳಸುವಂಥದ್ದು, ಅನಂತರ ತೋಟಾರಂಭ ಅಡಿಕೆ, ತೆಂಗು, ಮಾವು ಬೆಳೆ ಈ ತರ ಬೆಳೆಯುವಂಥದ್ದಂತ ಹೀಗೆ ಕೃಷಿ ಭೂಮಿಯ ಕಂದಾಯವನ್ನ ನಿಗದಿ ಮಾಡ್ತಾ ಇದ್ರು. ಇಲ್ಲಿ ಒಟ್ಟು ಏನು ರೈತರಿಗೆ ಕೃಷಿ ಉತ್ಪನ್ನ ಬರ್ತಿತ್ತು ಅದರಲ್ಲಿ ಆರನೇ ಒಂದು ಭಾಗವನ್ನ ಕಂದಾಯವಾಗಿ ತಗೊಳ್ತಾ ಇದ್ರು ಭಂಡಾರಕ್ಕೆ. ಅನಂತರ ಇಲ್ಲಿ ರೈತನ ಹೊಂದಿರತಕ್ಕಂಥ ಎತ್ತುಗಳ ಮೇಲೂ ಕೂಡ ತೆರಿಗೆಯನ್ನು ಹಾಕ್ತಾ ಇದ್ರು. ರೈತರು ಹೊಂದಿರತಕ್ಕಂಥ ಬಂಡಿಗಳ ಮೇಲೆ, ಸಾಗಾಣಿಕೆ ಸಾರಿಗೆ ಬಂಡಿಗಳ ಮೇಲೂ ತೆರಿಗೆ ಹಾಕ್ತಾ ಇದ್ರು. ಅನಂತರ ಬಿತ್ತನೆ ಬೀಜಗಳ ಮೇಲೆ ಕೂಡ ತೆರಿಗೆಯನ್ನ ತಗೊಳ್ತಾ ಇದ್ರು. ಅನಂತರ ಸೀಗೆ ಮರ, ಶ್ರೀಗಂಧದ ಮರಗಳ ಮೇಲೂ ಕೂಡ ತೆರಿಗೆಯನ್ನು ಹಾಕ್ತಾ ಇದ್ರು. ಹುಲ್ಲುಗಾವಲಿನ ಮೇಲೆ ತೆರಿಗೆ, ಹೀಗೆ ರೈತರು ಕಂದಾಯವನ್ನು ನೀಡಿ ಕೂಡ ಕಂದಾಯ ವಸೂಲಿ ಮಾಡಿ ರಾಜಭಂಡಾರಕ್ಕೆ ತುಂಬಿಸ್ಕೊಳ್ತಾ ಇದ್ರು. ಎರಡನೇ ಮೂರನೇದಾಗಿ ಕುಶಲಕರ್ಮಿಗಳ ಮೇಲಿನ ಬಹುಮುಖವಾದ ತೆರಿಗೆ ಹಂಡೆ ಅರಸರ ನಾಯಕರ ಒಂದು ಭಂಡಾರದ ಆದಾಯದ ಮೂಲ ಆಗಿತ್ತು. ನೇಕಾರರು ಮಗ್ಗದೆರೆಯನ್ನ ಕೊಡ್ತಾ ಇದ್ರು, ತೆಲ್ಲಿಗರು ಗಾಣದೆರೆಯನ್ನು ಕೊಡ್ತಾ ಇದ್ರು, ಕುಂಬಾರರು ಕುಂಬಾರ ದೆರೆಯನ್ನ ಕೊಡ್ತಾ ಇದ್ರು, ಉಪ್ಪಾರರು ಉಪ್ಪಿನ ಮೊಳೆ ಸುಂಕವನ್ನು ಕೊಡ್ತಾ ಇದ್ರು, ಕ್ಷೌರಿಕರು ನಾವಿದ ದೆರೆ, ಅಸಗರು ಅಸಗದೆರೆ, ಚಿನಿವಾರರು ಚಿನಿವಾರ ದೆರೆ, ಹೀಗೆ ಕುಶಲಕರ್ಮಿಗಳು ಒಂದು ಬಂದಂತ ಆದಾಯ ಹಂಡೆ ಅರಸರ ಭಂಡಾರದ ಪ್ರಮುಖವಾದ ಒಂದು ಆದಾಯದ ಮೂಲ ಆಗಿತ್ತು. ಅನಂತರ ನಾಲ್ಕನೇದಾಗಿ ಇವರು ವ್ಯಾಪಾರ ಮತ್ತು ಸಂತೆಗಳ ಮೇಲಿನ ಸುಂಕ.
ಈ ಸಂತೆಗಳು ವಿಜಯನಗರ ಸಾಮ್ರಾಜ್ಯದಲ್ಲಿ ಬಣಜಿಗ ಮತ್ತೆ ವರ್ತಕ ಸಂಘದವರು ವಿಜಯನಗರದಾದ್ಯಂತ, ಯಾಕೆ ವಿಜಯನಗರದ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಇವರು ವಿಜಯನಗರದ ಅಮರನಾಯಕರಾಗಿ ಇವರು ಆಡಳಿತ ನಡೆಸ್ತಾ ಇದ್ರಿಂದ ಅದರಿಂದಾಗಿ ಆ ಇಪ್ಪತ್ತಾರು ನಗರಗಳಲ್ಲಿ ಸಂತೆಯನ್ನ ಬಣಜಿಗ ವರ್ತಕರು ಸ್ಥಾಪಿಸಿದ್ರು. ಅವುಗಳಲ್ಲಿ ಹಂಡೆ ಅರಸ ಸಂಸ್ಥಾನದ ಪೆನುಗೊಂಡೆ, ಆದ್ವಾನಿ, ಬಳ್ಳಾರಿ ಈ ಮೂರು ನಗರದ ಸಂತೆಗಳು ಕೂಡ ಬಹಳ ಪ್ರಸಿದ್ಧವಾಗಿದ್ದವು. ಈ ಸಂತೆಗಳಲ್ಲಿ ಭತ್ತ, ರಾಗಿ, ಜೋಳ, ಗೋಧಿ, ಕಡಲೆ ಹೀಗೆ ದ್ವಿದಳ ಧಾನ್ಯಗಳು, ಆನಂತರ ತೊಗರಿ, ಹುರುಳಿ, ಸಕ್ಕರೆ, ಮೆಣಸು, ಅರಿಶಿನ, ಸಾಂಬಾರು ಪದಾರ್ಥಗಳು, ಸುಗಂಧ ದ್ರವ್ಯಗಳನ್ನು ಕೂಡ ಮಾರಾಟ ಮಾಡಿ ಅವುಗಳಿಗೂ ಕೂಡ ಅವರು ಆ ಸುಂಕವನ್ನು ಹಾಕುವ ಮೂಲಕ ಅವರು ಆದಾಯವನ್ನು ಹೆಚ್ಚಿಸ್ಕೊಳ್ತಾ ಇದ್ರು. ಈ ಸಂತೆಗಳಿಂದ ಸಂಸ್ಥಾನಕ್ಕೆ ಹೆಚ್ಚಿನ ಸುಂಕ ಇತ್ತು. ಅನಂತರ ಸ್ಥಿರವಾದ ಮಾರುಕಟ್ಟೆ, ಸಂತೆ ಅಂತ ಸ್ಥಿರವಾದ ಪೇಟೆಯಲ್ಲಿದ್ದಂಥ ಮಾರುಕಟ್ಟೆಯಲ್ಲಿ ಕೂಡ ಅಂಗಡಿಗಳಿಂದ ತೆರಿಗೆಯನ್ನು ಸಂಗ್ರಹ ಮಾಡ್ತಾ ಇದ್ರು. ಆಮೇಲೆ ಒಳವಾರ ಸುಂಕ, ಈ ಸಂಸ್ಥಾನಕ್ಕೆ, ಹಂಡೆ ಅರಸರ ಸಂಸ್ಥಾನಕ್ಕೆ ಹೊರಗಡೆಯಿಂದ ಬರ್ತಕ್ಕಂಥ ಯಾವುದೇ ಒಂದು ವಸ್ತುಗಳು, ಕೃಷಿ ಉತ್ಪನ್ನಗಳಿದ್ರು ಕೂಡ ಒಳಗಡೆ ಬರುವಂಥದ್ದಕ್ಕೆ ಸುಂಕದ ಕಟ್ಟೆಯಲ್ಲಿ ಕೂಡ ಸುಂಕವನ್ನು ವಸೂಲು ಮಾಡ್ತಾ ಇದ್ರು. ಅನಂತರ ಹೊರವಾರ ಸುಂಕ, ಹಂಡೆ ಅರಸ.